ಜನಗಳು ಏನ್ ಮಡಿಕೊಂಡಿದ್ದೀರ ನೀವು? ಒಂದ್ ಸಭೆ ಮಾಡಕ್ ಬರಲ್ಲ ನಿಮ್ಗೆ. ರೆಸಲ್ಯೂಷನ್ ಪುಸ್ತಕ ತಂದು ಮಾಡಿದ್ರಿ ಇಲ್ಲಿ. ನೀವು ರೆಕಾರ್ಡ್ ಮಾಡ್ತಾ ಇದ್ದೀರಾ ಇಲ್ಲಿ? ನೀನು ರೆಕಾರ್ಡ್ ಮಾಡ್ತಾ ಇದ್ದೀಯ ಸಭೆ ನಡವಳಿಕೆನ?
ಪ್ರಶ್ನೆ ಉತ್ತರ ಕೊಡ್ತೀವಿ ಕೇಳಿ ಅಂದ್ರೆ
ಏನಪ್ಪ ಈ ಸೆಕ್ರೆಟರಿ ಅವರೇ, ಸೆಕ್ರೆಟರಿ ಅವರೇ,
ಬಿಡ್ರಿ. ಮಾತಾಡೋಕೆ ಕೇಳಿ, ಪ್ರಶ್ನೆ ಕೇಳಿ.
ನಿಮಗೆ ಮರ್ಯಾದೆ ಕೊಡ್ತಾ ಇದ್ದೀನಿ.
ಸೇರ್ತಾರವ್ರೆ ಎಲ್ಲ ಉತ್ತರ ಕೊಡ್ತೀವಿ ಎಲ್ಲಾರು.
ನಿಮಗೆ
ಸಾವಿರಾರು ಕೇಳಿ, ನೀವು ಪ್ರಶ್ನೆ ಉತ್ತರ ಕೊಡ್ತೀವಿ ನಾವು.
ನಾನು ಮರ್ಯಾದೆ ಕೊಡ್ತಾ ಇದ್ದೀನಿ. ಅದನ್ನ ಉಳಿಸ್ಕೊಳ್ಳಿ ನೀವು. ಉಳಿಸ್ಕೊಳ್ಳಿ, ಯೋಗ್ಯತೆ ಉಳಿಸ್ಕೊಳ್ಳಿ.
ಆಯ್ತು ಬಿಡ್ರೆ, ಪ್ರಶ್ನೆ ಉತ್ತರ ಕೊಡ್ತೀವಿ, ಕೂತ್ಕೊಳ್ರಿ.
ರೆಸಲ್ಯೂಷನ್ ಬರೆಯಪ್ಪ ನೀನು.
ಪ್ರಶ್ನೆ ಉತ್ತರ ಕೊಡ್ತೀವಿ ನಾವು, ದಯಮಾಡಿ ಕೂತ್ಕೊಳ್ಳಿ.
ಒಂದ್ ನಿಮಿಷ, ನಿಮ್ಮ ಇದನ್ನ ನಾನು ಕೇಳಲ್ಲ, ಸಾಧ್ಯವೇ ಇಲ್ಲ. ಇದು ರೌಡಿಸಂ ಪ್ರಪಂಚ ಅಲ್ಲ. ಒಂದ್ ನಿಮಿಷ ಇರಿ ಸರ್. ನಮಗೆ ರೆಸಲ್ಯೂಷನ್ ಪುಸ್ತಕ ಇಲ್ಲಿ ಬರೋ ತನಕ ಯಾವ ಕಾರಣಕ್ಕೂ ಸಭೆ ಮುಂದುವರಿಕೆ ಬಿಡಲ್ಲ. ನೀವು ರೆಸಲ್ಯೂಷನ್ ಪುಸ್ತಕ ತಂದಿಡ್ಬೇಕಿಲ್ಲ. ನೀವು ನಡವಳಿಕೆ ಬರೀತಾ ಇದ್ದೀರಾ. ನೀವು ಸ್ವಾಗತ ಭಾಷಣ ಮಾಡಿದ್ರೆ ರೆಕಾರ್ಡ್ ಆಯ್ತದು. ನೀವು ಸ್ವಾಗತ
ನಾವೇನು ಯಾವ್ದೆಲ್ಲ ಕಮ್ಮಿ ಇಲ್ಲ.
ತಂದ್ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು, ದಯವಿಟ್ಟು, ದಯವಿಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ. ಏ ಇರಪ್ಪ, ಒಂದ್ ನಿಮಿಷ. ಹಲೋ, ಹಲೋ, ಒಂದ್ ನಿಮಿಷ, ಒಂದ್ ನಿಮಿಷ. ದಯವಿಟ್ಟು ಬನ್ನಿ.
ಮಾತಾಡ್ಬೇಕಾದ್ರೆ ಮಾತಿನಲ್ಲಿ ಇರ್ತಾ ಇರ್ಬೇಕು.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ. ದಯವಿಟ್ಟು, ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ. ದಯವಿಟ್ಟು, ಪ್ಲೀಸ್ ಕೂತ್ಕೊಳ್ಳಿ.
ಯಾವ ಒಂದು ಭಯ ಅನ್ನೋದು ಇಲ್ಲ ನಮ್ಗೆ.
ದಯವಿಟ್ಟು ಚರ್ಚೆ ಎಲ್ಲ.
ಯಾವ ಒಂದು ಎದುರುಗಳ ಸೀನ ಇಲ್ಲ.
ದಯವಿಟ್ಟು ಕೂತ್ಕೊಳ್ಳಿ, ಹೇಳ್ತೀನಿ. ದಯವಿಟ್ಟು ಪ್ಲೀಸ್.
ನಾವು ಯಾವ ತರ ರೆಡಿ.
ಏ ಬನ್ರಿ ಪ್ಲೀಸ್.
ಇವತ್ತು ಕುಡಿತಾ ಇದ್ದಾರೆ ನಗು ಕೈಲಿ.
ದಯವಿಟ್ಟು ನಾನು ಹೇಳ್ತೇನೆ. ದಯವಿಟ್ಟು, ದಯವಿಟ್ಟು, ದಯವಿಟ್ಟು ಎಲ್ಲ ಸದಸ್ಯರುಗಳಿಗೆ ನಾನು ಮನವಿ ಮಾಡ್ಕೊಳ್ತೇನೆ. ಏನೇ ಲೋಪದೋಷಗಳಿದ್ರು ನಾವು ನಾಲ್ಕು ಗೋಡೆ ಒಳಗೆ ಚರ್ಚೆ ಮಾಡೋಣ. ಅದಕ್ಕೆ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರು ಉತ್ತರ ಕೊಡ್ತಾರೆ. ಉತ್ತರ ನಿಮಗೆ ಸರಿ ಕಾಣಲಿಲ್ಲ ಅನ್ನೋದಿದ್ರೆ ಮರುಪ್ರಶ್ನೆ ಹಾಕಿ, ಅದಕ್ಕೂ ಉತ್ತರ ಕೊಡ್ತಾರೆ. ನೀವು ನೀವೇ ಗಲಾಟೆ ಮಾಡ್ಕೊಂಡ್ರೆ ಸಭೆ ನಡ್ಸಕ್ ಆಗಲ್ಲ. ಇರೋ ವಿಚಾರ ಹೇಳ್ತೀನಿ. ದಯವಿಟ್ಟು ಶಾಂತಿಯಿಂದ ಕೂತ್ಕೊಳ್ಳಿ. ಇಲ್ಲಿ ಪತ್ರಿಕಾ ಪ್ರತಿನಿಧಿಗಳಿದ್ದಾರೆ, ಹೊರಗಡೆ ಬೇರೆ ಜನಾಂಗ ಇದ್ದಾರೆ. ನಮ್ಮ ಸಮಾಜದ ಗೌರವವನ್ನು ನಾವೇ ಕಳ್ಕೊಳ್ಳೋದು ಬೇಡ. ಇವತ್ತೀಗಾಗಲೇ ರಾಜ್ಯದಲ್ಲಿ ಏನೇನು ಬೆಳವಣಿಗೆಗಳು ನಡೀತಾ ಇದೆ ಅನ್ನೋದು ನಿಮ್ಗೆಲ್ಲ ಸೂಕ್ಷ್ಮವಾಗಿ ಅರಿವಿದೆ. ಆದ್ರಿಂದ ದಯಮಾಡಿ, ದಯಮಾಡಿ ಮಾತಾಡಿ, ನೀವು ಮಾತಾಡಿ. ಇರ್ರಿ, ನೀವು ಇರ್ರಿ, ಹೇಳ್ತೀನಿ, ಇರ್ರಿ, ಇರ್ರಿ. ನೀವು ಇಲ್ಲಿ ಗೌರವ ಕಾಪಾಡಲಿಲ್ಲ ಅಂದ್ರೆ ಯಾರು ಗೌರವ ಕೊಡಲ್ಲ, ಕುತ್ಕೊಳ್ಳಿ. ಆದ್ರಿಂದ ದಯವಿಟ್ಟು ಕಾರ್ಯಕಾರಿ ಸಮಿತಿ ಏನು ಆಹ್ವಾನ ಪತ್ರಿಕೆಯಲ್ಲಿ ನಡವಳಿಕೆ ಅದ್ರ ಪ್ರಕಾರ ಮಾಡ್ತಾ ಇದ್ದಾರೆ. ನೀವು ಅದನ್ನ ಒಂದು ಒಂದು ಅಧ್ಯಕ್ಷ, ಒಂದೊಂದು ಸಬ್ಜೆಕ್ಟ್ ಆದ ತಕ್ಷಣ ಅದ್ರ ಬಗ್ಗೆ ಚರ್ಚೆ ಮಾಡಿ, ಆ ಚರ್ಚೆಗೆ ಉತ್ತರ ಕೊಡಿ. ಉತ್ತರ ಸಮಾಧಾನ ಆಗಲಿಲ್ಲ ಅಂದ್ರೆ ಮರುಪ್ರಶ್ನೆ ಹಾಕಿ. ಆದ್ರೆ ಒಂದೇ ಪ್ರಶ್ನೆನ 24 ಜನ ಪದೇ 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 ಕೇಳೋದು ಒಳ್ಳೇದಲ್ಲ. ಆದ್ರಿಂದ ಸಭೆ ಚೆನ್ನಾಗಿ ನಡೀಲಿ, ನಮಗೆ ಗೌರವ ಕಾಪಾಡ್ಕೊಳ್ಳೋಣ. ದಯಮಾಡಿ ಶಾಂತ ರೀತಿಯಿಂದ ಒಬ್ಬೊಬ್ಬರೇ ಮಾತಾಡಿ, ಏನು ಅಂತ ಹೋಗೋದಿಲ್ಲ. ಸಂಜೆ 7-8 ಗಂಟೆವರೆಗೂ ಚರ್ಚೆ ಮಾಡೋಣ. ಏನು ದಯವಿಟ್ಟು ಕಾರ್ಯದರ್ಶಿಗಳೇ ಶುರು ಮಾಡಿ.
ಎಲ್ಲರಿಗೂ ನಮಸ್ಕಾರ.
ಏನು ನಡೀತಾ ಇದೆ ನಡವಳಿಕೆ?
ಮಂಡ್ಯ ಜಿಲ್ಲಾ ಕುರುಬರ ಸಂಘ ರಿಜಿಸ್ಟರ್ಡ್ ಮಂಡ್ಯ, ದಿನಾಂಕ 29/12.
ರೆಕಾರ್ಡ್ ಮಾಡ್ತಾ ಇಲ್ಲ. ಇದು ಯಾವ ಕಾರಣಕ್ಕೂ ನಾನು ಒಪ್ಪಲ್ಲ. ರೆಕಾರ್ಡ್ ಮಾಡಿ ಅಭ್ಯಾಸ ಮಾಡ್ಕೊಳ್ಳಿ ನೀವು. ರೆಕಾರ್ಡ್ ಮಾಡದೆ ನೀವು ಹೋಗ್ಬಿಟ್ರೆ ನಿಮ್ಮ ಅಪ್ಪನ ಮೇಲೆ ಆಸ್ತಿ ಇದು.
ಯಾರ್ದೆಲ್ಲ ಕಂಡ್ರೆ ಯಾರ ಹತ್ತಿರ ಆಗ್ತಾರ?
ಮತ್ತೆ ರೆಕಾರ್ಡ್ ಮಾಡ್ರಿ.
ಕುರುಬರ ಸಂಘ ಆಸ್ತಿ ಕಂಡ್ರೆ ಇದು ಯಾರು ನಿಮ್ಮ ಹತ್ತಿರ ನಮ್ಮ ಹತ್ತಿರ ಕುರುಬರ ಸಂಘ ಆಸ್ತಿ ಕಂಡ್ರೆ ಇದು ಯಾರೋ ಮಹಾನುಭಾವರು ಪುಣ್ಯಾತ್ಮ ಮಾಡ್ಬೋಗಿರೋದಕ್ಕೆ ನಿಂತಿರೋ ನಾವಿಲ್ಲಿ.
ಏ, ನಾನು ಇಷ್ಟು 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 ಗೊತ್ತಾಯ್ತು? ಗೊತ್ತಾ? ಗೊತ್ತಾ? ಗೊತ್ತಿದ್ರೆ ನಡೀತಾ ಇಲ್ಲಪ್ಪ.
ಕೇಳಿ ಸರ್, ಇಲ್ಲಿ ಯಾರೋ ಪುಣ್ಯಾತ್ಮರು ಮಾಡೋ ಬಿಟ್ಟು ಹೋಗಿರೋದಕ್ಕೆ ಬಂದು ನಿಂತಿರೋ ಮಾತಾಡ್ತಾ ಇರೋದು, ನೀವೆಲ್ಲ ಚರ್ಚೆ ಮಾಡ್ತಾ ಇರೋದು. ಅವ್ರು ಗೌರವ ಕೊಡೋಣ ಬಸ್ಸು. ಏನ್ ನಮ್ಮ ಅಪ್ಪನ ಮನೆ ಆಸ್ತಿ ಇಲ್ಲ, ಇಲ್ಲ ಕುರುಬ ಸಂಘ ಆಸ್ತಿ ಎಲ್ಲ ಇದು.
ನೋಡ್ರಿ,
ಅಲ್ಲಿ ಮಂಡ್ಯ ಜಿಲ್ಲಾ ಕುರುಬ ಸಂಘ ಆಸ್ತಿ ಇದು.
ಅರ್ಥ ಆಯ್ತಾ?
ನೀವ್ ಏನೇ ಸಮಸ್ಯೆ ಇದ್ರೆ ಪ್ರಶ್ನೆ ಉತ್ತರ ಕೊಡಕ್ಕೆ ರೆಡಿ ಇದ್ದೀವಿ. ಉತ್ತರ ಕೊಡ್ತೀವಿ, ಪ್ರಶ್ನೆ ಕೇಳಿ. ಅಧ್ಯಕ್ಷರು ರೆಡಿ ಇದ್ದಾರೆ ಉತ್ತರ ಕೊಡಕ್ಕೆ.
ನಾನು ಪ್ರಶ್ನೆ ಕೇಳ್ತಾ ಇಲ್ಲ.
ಕಾರ್ಯಕ್ರಮ ಮಾಡಕ್ಕೆ, ಸಭೆ ಮಾಡಕ್ಕೆ ಬಿಡಿ, ಅವಕಾಶ ಮಾಡ್ಕೊಡಿ.
ನಾನು ಪ್ರಶ್ನೆ ಕೇಳ್ತಾ ಇಲ್ಲ, ನಿಮ್ಗೆ ಉತ್ತರ ಬೇಕಿಲ್ಲ.
ಆಯ್ತು ಸ್ವಾಮಿ, ಸಭೆ ಮಾಡಕ್ಕೆ ಅವಕಾಶ ಮಾಡ್ರಿ.
ಇಲ್ಲಪ್ಪ, ನಾನು ಪ್ರಶ್ನೆ ನ್ಯಾಯ ರೀತಿಯಲ್ಲಿ ಮಾಡ್ರಿ ನೀವು.
ಪ್ರಶ್ನೆಗಳು ಕೇಳಿದ್ವಿ ಅಂದ್ರೆ ಸಭೆ ಮಾಡಕ್ ಬಿಡ್ರಿ. ಏನ್ ನೀವು ಒಬ್ಬರೇ ಅಲ್ಲ ಇಲ್ಲಿ ಎಲ್ಲ 4,000 ಚಿಲ್ಲರೆ ಗುರುಬರ ಸದಸ್ಯರಿದ್ದಾರೆ ಅವ್ರು ಗೌರವ ಕೊಡ್ಬೇಕು ನಾವು.
ಅಷ್ಟು ಅಷ್ಟು ಪರವಾಗಿ ನಾನು ಧ್ವನಿ ಮಾಡಿ
ನೀವು ಒಬ್ಬರೇ ಅಲ್ಲ, ನೀವು ಒಬ್ಬರೇ ಅಲ್ಲ ವಕೀಲರು ಮಾತಾಡೋದು. ನೀವು ಒಬ್ಬರೇ ಮಾತಾಡ್ತಾ ಇದ್ವಿ. 4,000 ಜನ ಸೇರ್ತಾ ಇದ್ದಾರೆ, ಅವರೆಲ್ಲ ಉತ್ತರ ಕೊಡ್ಬೇಕು. ಅವರೆಲ್ಲ ಹೇಳ್ತಾರೆ, ಅವ್ರು ಉತ್ತರ ಕೊಡೋಣ.
ಕಾರ್ಯದರ್ಶಿ ಕೇಳಿಸ್ಕೊಳ್ಳಿ,
ಅವೇನ ಕೊಡಕ್ಕಾಗದೆ ಹೋಯ್ತು ಅವಾಗ ಕೇಳಿ ನೀವು.
ಅಷ್ಟು ಜನ ಪರವಾಗಿ
ಅವೇನಾದ್ರೂ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿಲ್ಲ ಅಂತ ಅಂದ್ರೆ ಅವಾಗ ಕೇಳಿ ನೀವು. ನೀವೇನ್ ಪ್ರಶ್ನೆ ಕೊಡಕ್ಕೂ ರೆಡಿ ಇಲ್ಲ ನಾವು.
ಎಲ್ಲಿ ನೀವು ಇಲ್ಲೇ ಲೋಪದೋಷ ಮಾಡ್ತಾ ಇದ್ದೀರಲ್ಲ, ರೆಕಾರ್ಡ್ ಮಾಡಿ ನೀವು.
ಕೊಡಿ ಆಯ್ತು, ಕೇಳಿ ಕೇಳೋದು ಸಭೆ ಮಾಡಕ್ ಬಿಡಿ.
ರೆಸಲ್ಯೂಷನ್ ಪುಸ್ತಕದಲ್ಲಿ ಬರೀರಿ.
ನೀವು ಒಬ್ಬರೇ ಮಾತಾಡೋದಿಲ್ಲ.
ಸಭೆ ಮುಗಿದ ಬರೀಬೇಕು. ಸಭೆ ಮುಗಿದ ಮೇಲೆ ಬರುವಂತದ್ದಲ್ಲ ಅದು, ಸಭೆ ನಡೀವಾಗಲೇ ಬರಿಬೇಕು.
ಸಭೆ ಮಾಡ್ರಿ ನೀವೇ.
ಬರಿಯಪ್ಪ.
ಈಗ ಸಭೆ ಮುಗಿಸಿದ್ದೇನೆ. ಈಗ ಸಭೆಗೆ ಮಂಡ್ಯ ಜಿಲ್ಲಾ ಕುರುಬ ಸಂಘದ ಸಭೆಗೆ ಎಲ್ಲ ಗೊತ್ತಾಗಿದೆ ನಾವು ಏನ್ ಮಾಡ್ತಾ ಇದೀವಿ ಅಂತ. ಸಭೆ ಅಧ್ವಾನ ಮಾಡಕ್ಕೆ ಏನೋ ಮಾಡ್ತಾ ಇರೋದು.
ರೆಸಲ್ಯೂಷನ್ ಪುಸ್ತಕ ಬರಿಬೇಕಿಲ್ಲ ಅವರು.
ಹಲೋ ಮಾನ್ಯ ಅಧ್ಯಕ್ಷರೇ, ಸರ್ಕಲ್ ಕೇಳ್ತಾ ಇರೋದು ಒಂದೇ ಪ್ರಶ್ನೆ. ಸಭೆಯ ನಡವಳಿಕೆಗಳನ್ನ ರೆಕಾರ್ಡ್ ಮಾಡಿ, ನಡವಳಿಕೆ ಪುಸ್ತಕ ತಗೊಂಡು ಮುಂದೆ ಇಟ್ಕೊಂಡು ಏನೇನು ಒಂದೊಂದು ಒನ್ ಬೈ ಒನ್ ಅದನ್ನ ರೆಕಾರ್ಡ್ ಮಾಡಿ ಬರೆಯಿರಿ. ಸಭೆಯ ನಿರ್ಣಯಗಳನ್ನ ಬರೆಯಿರಿ, ಅಷ್ಟೇ ಕೇಳ್ತಾ ಇರೋದು. ಬರೀರಿ.
ಯಾವ ಒಂದು ಖಾಲಿ ಪೇಪರ್ಗೆ ನೀವು ರೆಕಾರ್ಡ್ ಮಾಡ್ಕೊಂಡೆ ಆಮೇಲೆ ರೆಜುಲೇಷನ್ ಮಾಡ್ತೀರಿ?
ಪ್ರತಿ ವರ್ಷ ಯಾವ್ದು
ಒಮ್ಮೆ ದಯಮಾಡಿ ದಯವಿಟ್ಟು ಬುಕ್ ತರಿಸಿ, ರೆಗ್ಯುಲೇಷನ್ ಬುಕ್ ತರಿಸಿ ಮಾಡಿ ಇಲ್ಲೇ ರೆಕಾರ್ಡ್ ಮಾಡಿಸಿ. ಪ್ರತಿಯೊಂದು ಪಾಯಿಂಟ್ ರೆಗ್ಯುಲೇಷನ್ ಬುಕ್ ಇಲ್ಲೇ ರೆಕಾರ್ಡ್ ಆಗಬೇಕು. ಅದನ್ನ ಆಗೋವರೆಗೂ ದಯಮಾಡಿ ಸಭೆಯ ಮುಂದುವರಿಸಬೇಡಿ. ದಯಮಾಡಿ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ದಯವಿಟ್ಟು ಬುಕ್ನ ತರಿಸಿ. ನಮ್ಮ ಗೌರವಾನ್ವಿತ ಮಾಜಿ ರಾಜ್ಯ ಸಂಘದ ಉಪಾಧ್ಯಕ್ಷರು ಒಂದು 2 ನಿಮಿಷ ಮಾತಾಡಬೇಕು ಅಂತ ಇದ್ದಾರೆ, ಮಾತಾಡೋಕೆ ಅವಕಾಶ ಕೊಡ್ತೀವಿ. ದಯವಿಟ್ಟು ಬುಕ್ನ ಮೊದಲು ಇಲ್ಲಿ ತರಿಸಿ, ಆಮೇಲೆ ಬೇರೆ ರೀತಿ ಸಭೆ ಮುಂದುವರ್ಸೋಣ. ಇನ್ನು ನಮಗೂ ನಮ್ಮದೇ ಆದಂತ ನಮ್ಮ ಸಮುದಾಯದ ಬೇಕಾದ ಸಮಸ್ಯೆಗಳಿದೆ. ಈ ವೇದಿಕೆಗೆ ಹಂಚ್ಕೋಬೇಕಾಗುವಂತ ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಅವಕಾಶ ಕೊಡೋಣ. ರೆಗ್ಯುಲೇಷನ್ ಬುಕ್ ತರಿಸಿ, ಅಲ್ಲಿ ರೆಕಾರ್ಡ್ ಮಾಡಿ. ಯಾರು ಸೈನ್ ಹಾಕಿಲ್ಲ, ಈಗೇನಾದ್ರೂ ಒಂದು ವೇಳೆ ಬಂದಿರೋರು ದಯಮಾಡಿ ಸ್ವಲ್ಪ ಕಾಲಾವಕಾಶ ತಗೊಂಡು ಮತ್ತೆ ಅದಕ್ಕೆ ಸೈನ್ ಹಾಕ್ಲಿಕ್ಕೆ ಅವಕಾಶ ಕೊಡ್ತಾರೆ, ತಗೊಳ್ಳಿ. ಕಾರ್ಯದರ್ಶಿಗಳೇ, ಮೊದಲು ಬುಕ್ ತರಿಸಿ.